ಅಪ್ಪ ಅಮ್ಮ ಆಗೋದು ಬಹಳ ಸುಲಭ, ಯಾಕೆಂದರೆ ಪ್ರಕೃತಿ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ನಾವು ನಮ್ಮ ಪಾತ್ರ ಏನಿದೆ ಅಷ್ಟನ್ನು ವಹಿಸಿದರೆ ಮಕ್ಕಳು ಆಟೋಮೆಟಿಕ್ಕಾಗಿ ಹುಟ್ಟುತ್ತವೆ. ಆದರೆ ಅಪ್ಪ ಅಮ್ಮನಾಗಿ ಆ ಜವಾಬ್ದಾರಿಯನ್ನು ವಹಿಸೋದೇನಿದೆ ಇದು ಬಹುಶಃ ದೊಡ್ಡ ಚಾಲೆಂಜು. ಯಾಕೆಂತ ಹೇಳಿದರೆ ನಾವು ಮಕ್ಕಳಿಗೆ ಒಳ್ಳೆ ಜೀವನ ಕಟ್ಕೊಡ್ಬೇಕು, ಅವ್ರನ್ನ ಚೆನ್ನಾಗಿ ಬೆಳೆಸಬೇಕು, ಅವ್ರಿಗೆಲ್ಲ ಅನುಕೂಲ ಮಾಡ್ಕೋಬೇಕು ಅಂತ ಮಾಡಿಕೊಡ್ಬೇಕು ಅಂತ ಎಲ್ಲ ಅಂದ್ಕೊಂಡಿರ್ತೀವಿ. ಆದರೆ ಈ ನಮ್ಮ ಯೋಚನೆ ಏನಿದೆ ಇದು ಮಗುವಿನ ಬೆಳಗ್ಗೆ ಬೆಳವಣಿಗೆ ಮೇಲೆ ಯಾವ ರೀತಿ ಪರಿಣಾಮ ಮಾಡುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಾಗ ನಮಗೆ ಆ ಪ್ರಕಾರ ನಮ್ಮ ಇನ್ಪುಟ್ಸ್ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಹೆತ್ತವರೇ, ನೆನ್ಪಿಟ್ಕೊಳ್ಳಿ, ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ. ನಾವು ಸೈಕಾಲಜಿಯಲ್ಲಿ ಹೇಳ್ತೀವಿ, ಚಿಲ್ಡ್ರನ್ ಆರ್ ಕಂಪಲ್ಸಿವ್ ಲರ್ನರ್ಸ್. ಅಂದರೆ ಯಾವುದೇ ಸನ್ನಿವೇಶ ಇರ್ಬೋದು, ಆ ಮಗು ಅಲ್ಲಿಂದ ಏನನ್ನು ಪಿಕಪ್ ಮಾಡುತ್ತೆ, ಅದು ಒಳ್ಳೆಯದು ಕೆಟ್ಟದು ಅನ್ನೋ ವಿವೇಚನೆ ಇರೋದಿಲ್ಲ ಅದಕ್ಕೆ. ಅದು ಕಂಡಿದ್ದನ್ನು ಕೇಳಿದ್ದನ್ನು ಕಲಿಯೋ ಸಾಮರ್ಥ್ಯ ಹೊಂದಿರುತ್ತೆ. ಆದ್ದರಿಂದಾಗಿ ಹೆತ್ತವರಾಗಿ ನಾವು ಯಾವ ರೀತಿ ನಡ್ಕೋತೀವಿ, ನಮ್ಮ ಗಂಡ ಹೆಂಡತಿ ಮಧ್ಯ ವ್ಯವಹಾರ ಇರಬಹುದು, ನಮ್ಮ ಸಂಸಾರದ ಒಳಗಿನ ಅಂದರೆ ಫ್ಯಾಮಿಲಿ ಒಳಗಿನ ಏನು ವ್ಯವಹಾರಗಳಿರಬಹುದು, ನಾವು ಹೊರ ಜಗತ್ತಿನ ಜೊತೆ ಯಾವ ರೀತಿ ವ್ಯವಹಾರ ಮಾಡ್ತೀವಿ, ಇದನ್ನೆಲ್ಲ ಮಕ್ಕಳು ಗಮನಿಸ್ತಾ ಇರ್ತಾರೆ. ಆ ಮೂಲಕ ಅವರು ಕಲಿತಾನೂ ಇರ್ತಾರೆ. ಎಷ್ಟೋ ಕಡೆ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಹೇಳೋದಿದೆ, ಕೆಟ್ಟ ಮಾತಾಡೋದಕ್ಕೆ ಕಲ್ತಿದ್ದಾರೆ. ಸೊ ನಾನು ಕೇಳ್ತೀನಿ, ಮನೆಯಲ್ಲಿ ಯಾರು ಬರೋ ಯಾರು ಬಳಸ್ತಾರೆ ಇಂಥ ಭಾಷೆಯನ್ನು, ಅಥವಾ ನಿಮ್ಮ ನೇಬರ್ಹುಡ್ಡಲ್ಲಿ ಯಾರಾದರೂ ಇಂಥ ಭಾಷೆ ಬಳಸೋರು ಇದ್ದಾರಾ? ಯಾಕೆಂದರೆ ಮಗು ಅದಕ್ಕೇನು ಬಂದಿರೋ ಬರೋದಿಲ್ಲ, ಅದು ಆಟೋಮೆಟಿಕ್ಕಾಗಿ ಪಿಕಪ್ ಮಾಡುತ್ತೆ ಮತ್ತು ಅದು ಯಾವ ಸಂದರ್ಭದಲ್ಲಿ ಬಳಸಿದೆ ಅನ್ನೋದನ್ನು ಕೂಡ ಗಮನಿಸಿರುತ್ತೆ. ಅದರಿಂದಾಗಿ ಅಂಥ ಸನ್ನಿವೇಶ ಬಂದಾಗ ಸರಿಯಾಗಿ ಅದನ್ನು ಬಳಸ್ತಾರೆ. ಸೊ ನಾವು ಅಂದ್ಕೊಳ್ಳೋದೇನೋ ಈ ಮಕ್ಕಳಿಗೆಲ್ಲ ಅರ್ಥ ಆಗುತ್ತೆ, ಇಲ್ಲ, ಎಲ್ಲ ವಿಚಾರ ಅರ್ಥ ಆಗೇ ಬಳಸ್ತಾರೆ ಅನ್ನೋದು ಬಹುಶಃ ತಪ್ಪು ಕಲ್ಪನೆ. ಸೊ ನಾವು ಯಾವ ರೀತಿ ನಡ್ ನಡ್ಕೋತೀವಿ ಅಂದರೆ, ನಾವು ಮಕ್ಕಳಿಗೆ ಪೇರೆಂಟ್ಸು ಯಾವತ್ತೂ ಫಸ್ಟ್ ರೋಲ್ ಮಾಡೆಲ್. ನೋಡಿ, ಒಂದು ಗಂಡು ಹುಡುಗ ಯಾವತ್ತೂ ಹೇಳ್ತಾನೆ, ನನ್ನ ಮೈ ಡ್ಯಾಡಿ ಸ್ಟ್ರಾಂಗೆಸ್ಟ್ ಅಂತ. ಯಾವ ವಯಸ್ಸಿಗೆ? ಇದು ಐದು ಆರು ವಯಸ್ಸಿಗೆ. ಅಂದರೆ ಅದಕ್ಕೆ ಅಪ್ಪನೇ ಸರ್ವಸ್ವ. ಒಂದು ಐಡಿಯಲ್ ಮೇಲ್ ಫಿಗರ್ ಅಂತ ಏನು ಹೇಳ್ತೀವಿ ನಾವು, ಇದು ಅಪ್ಪನೇ ಆಗಿರ್ತಾನೆ ಮಗುವಿಗೆ. ಅದೇ ರೀತಿ ಅಮ್ಮನೂ ಕೂಡ. ನಾವು ಆ ಏಜಲ್ಲಿ ಮಕ್ಕಳಿಗೆ ಯಾವ ರೀತಿ ನಾವು ಶಿಕ್ಷಣ ಕೊಡ್ತೀವಿ ಅಂದರೆ, ಸ್ಕೂಲ್ ಶಿಕ್ಷಣ ಅಲ್ಲ, ನಾವು ನಡವಳಿಕೆಯ ಮೂಲಕ ತೋರಿಸ್ಕೊಡುವಂಥ ಏನು ಉದಾಹರಣೆಗಳಿದ್ದಾವೆ, ಇದು ಮಗುವಿಗೆ ತುಂಬ ಮುಖ್ಯ ಆಗುತ್ತೆ. ಇಲ್ಲಿ ನಾನು ಒಂದು ಘಟನೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹೀಗೇನೆ ನಾನು ಪದ್ಮನಾಭ ನಗರದಲ್ಲಿ ನನ್ನ ಸ್ಕೂಟರ್ ನಿಲ್ಲಿಸಿ ಒಂದು ಕಾಫಿ ಕುಡಿಯೋಕೆ ಹೋಗಿದ್ದೆ. ಕಾಫಿ ಕುಡಿದು ವಾಪಸ್ ಬಂದು ನನ್ನ ಸ್ಕೂಟರ್ ತೆಗಿಬೇಕು ಅಂದಾಗ ಅಲ್ಲೊಬ್ಬರು ಸ್ವಲ್ಪ ವಯಸ್ಸಾದ ವ್ಯಕ್ತಿ ಸ್ಕೂಟರ್ ಮೇಲೆ ಕಾಲಿಟ್ಟು ನಿಂತಿದ್ರು. ನಾನು ಹೇಳಿದೆ, ಸರ್ ಇದು ಸ್ಕೂಟರ್ ಸ್ವಲ್ಪ ತೆಗಿಬೇಕಾಗಿತ್ತು ನಂದು ಅಂತ. ಅವ್ರು ಹೇಳಿದ್ರು, ಇಲ್ಲ ಇದು ನನ್ನ ಸ್ಕೂಟ್ರು ಅಂತ ಹೇಳಿದರು. ನನಗೆ ಆಶ್ಚರ್ಯ ಆಯಿತು. ನಾನು ಹೇಳಿದೆ, ಇಲ್ಲ ನನ್ನ ಸ್ಕೂಟ್ರ್ ಇದು ಅಂತ ಹೇಳಿದರು. ಇಲ್ಲ ಸರ್ ಇದು ನಂದೇ ಸ್ಕೂಟ್ರ್ ಅಂತ ಹೇಳಿದ್ರು. ನನಗೆ ಸಡನ್ ಆವಾಗ ಫ್ಲ್ಯಾಶ್ ಆಯಿತು. ನಾನು ಸ್ಕೂಟರ್ ನಮ್ಮ ನಂಬರ್ ಪ್ಲೇಟ್ ನೋಡಿದೆ. ಅದು ನೋಡಿದರೆ ಹೌದು, ಯಾಕೆಂದರೆ ನನ್ನ ಸ್ಕೂಟ್ರ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಈ ಮಾಡೆಲ್ ತುಂಬ ಸ ಇದರಲ್ಲಿ ಮಾರ್ಕೆಟಲ್ಲಿ ಇಲ್ಲ, ಕೆಲವೇ ಮಾಡೆಲ್ಗಳಿರುವಂಥದ್ದು. ಇಂಟ್ರೆಸ್ಟಿಂಗ್ಲಿ ಈ ವ್ಯಕ್ತಿಯ ಸ್ಕೂಟರ್ನ ಬಣ್ಣ ಮಾಡೆಲ್ಲು ಸೇಮ್ ಆಗಿತ್ತು. ಹಾಗಾಗಿ ನಾನು ಸ್ವಲ್ಪ ಕನ್ಫ್ಯೂಸ್ ಆಗಿದ್ದೆ. ಹಾಗೆಯೇ ನಾನು ಹೀಗೆ ಹೇಳಿದೆ, ಸಾರಿ ಸರ್, ನಾನು ನಂಬರ್ ಪ್ಲೇಟ್ ನೋಡಿರಲಿಲ್ಲ, ನಂದು ಇದೇ ತ ಮಾಡೆಲ್ ಸ್ಕೂಟ್ರು, ಇದೇ ಬಣ್ಣ, ನಂಬರ್ ಮಾತ್ರ ಬೇರೆ ಇದೆ ಅಂತೇಳಿ. ನನ್ನ ಸ್ಕೂಟ್ರ್ ಆ್ಯಕ್ಚುಲಿ ಅಲ್ಲಿಂದ ಬರೀ ಎರಡು ಸ್ಕೂಟ್ರ್ ಆ ಕಡೆ ಇತ್ತು. ಬಟ್ ಈ ಈ ಮಾತುಕತೆಯನ್ನು ನಾವು ಶುರು ಮಾಡಿದ್ವಿ, ಅದು ಮುಂದುವರಿಯಿತು. ಅವರು ಹೇಳಿದರು, ನಾನು ಸ್ಟೇಟ್ ಬ್ಯಾಂಕಲ್ಲಿ ಎ ಜಿ ಎಮ್ ಆಗಿದ್ದೆ, ಇತ್ತೀಚೆಗೆ ರಿಟೈರ್ ಆಗಿದ್ದೀನಿ. ಹಾಗೆಯೇ ಮಕ್ಕಳ ಬಗ್ಗೆನೂ ಹೇಳಿದರು, ಒಂದು ಗಂಡು ಒಂದು ಹೆಣ್ಣು, ಇಬ್ಬರು ಇಂಜಿನಿಯರಿಂಗ್ ಓದಿ ಇಬ್ಬರು ಅಮೇರಿಕದಲ್ಲಿದ್ದಾರೆ ಅಂತೆಲ್ಲ ಬಹಳ ಅಭಿಮಾನದಿಂದ ಹೇಳಿದರು. ನಾವು ಹಾಗೆ ಮಾತು ಮುಂದುವರಿಯಿತು. ಒಂದು ಎಂಟು ಹತ್ತು ನಿಮಿಷ ಕಳೆದಿರಬೇಕು. ಆವಾಗ ಅವ್ರು ಮಾತಾಡೋ ಶೈಲಿ ಸ್ವಲ್ಪ ಬದಲಾಯಿತು. ಅವ್ರು ಹೇಳಿದರು, ಸರ್ ತಪ್ಪು ಮಾಡಿದೆ ಸರ್, ನಾನು ನನ್ನ ಮಕ್ಕಳನ್ನು ಓದಿಸ್ಬಾರ್ದಾಗಿತ್ತು, ಓದಿಸಿ ತಪ್ಪು ಮಾಡಿದೆ. ಯಾಕೆ ಈ ವಿಚಾರ ಬಂತು ಅಂತ ನಾನು ಯೋಚನೆ ಮಾಡಿ ಹೇಳಿದೆ, ಯಾಕೆ ಸರ್ ಏನಾಯಿತು, ಅಂಥದ್ದೇನಾಯ್ತು ಇವಾಗ ಅಂಥೇಳಿ. ಅವಾಗ ಹೇಳಿದರು, ನಾನು ಕಳೆದ ವಾರ ಅಷ್ಟೇ ಅಮೇರಿಕದಿಂದ ವಾಪಸ್ ಬಂದೆ ನನ್ನ ಹೆಂಡತಿ ಜೊತೆ. ನಾವು ಮಗಳ ಬಾಣಂತನಕ್ಕಂತ ಹೋಗಿದ್ವಿ. ಅಲ್ಲಿ ಅವಳಿಗೆ ನ್ಯಾನಿ ಸಿಕ್ಕಿದ ತಕ್ಷಣ ಅವಳು ನಮ್ಮನ್ನು ಡೈರೆಕ್ಟಾಗಿ ಕರೆದು ಹೇಳಿದ್ಲು, ಮುಖದ ಮೇಲೆ ಹೊಡೆದಂಗೆನೆ, ನೀವು ಬಂದಿದ್ದ ಕೆಲಸ ಆಯಿತು, ನೀವು ಇನ್ನು ಹೊರಡಿ, ಪರವಾಗಿಲ್ಲ, ನಿಮ್ಮ ಅಗತ್ಯ ಇನ್ನು ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ಲು. ನಮಗೆ ಬಹಳ ಬೇಜಾರಾಯಿತು ಸರ್. ಒಬ್ಬ ಮಗಳು ಈ ಈ ರೀತಿ ಹೇಳಬಹುದು ಅನ್ನೋದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಅವಳಿಗೋಸ್ಕರ ಅಷ್ಟು ದೂರ ಹೋಗಿ ಅವಳು ಬಾಣಂತನ ಮಾಡಿ ಅವಳ ಮಗುವನ್ನು ನೋಡಿಕೊಂಡು ಅವರಿಗೆ ನ್ಯಾನಿ ಸಿಕ್ಕಿದ ತಕ್ಷಣ ಇಂಥ ಒಂದು ಮಾತು ಹೇಳೋದಂತ ಹೇಳಿದರೆ ಎಷ್ಟು ನಿಷ್ಕರುಣಿಯಾಗಿ ಹೇಳಿದ್ಲು ಈ ಮಾತನ್ನು, ಅದು ಕೂಡ ಮಗಳು ಹೇಳಿದ್ಲು ಅನ್ನೋ ದುಃಖ ಅವ್ರ ಅವರಲ್ಲಿ ಇತ್ತು. ನನಗೆ ಅವಾಗ ಅರ್ಥ ಆಯಿತು, ಹೋ ಇವರು ಎಲ್ಲಿ ಮಿಸ್ ಮಾಡ್ಕೊಂಡಿದ್ದಾರೆ ಅನ್ನೋದು. ಸೊ ನಾನು ಅವ್ರಿಗೆ ಒಂದು ಸ್ವಲ್ಪ ಸಿಂಪತಿಯಿಂದನೇ ಹೇಳಿದೆ, ಸರ್ ನೀವು ಬ್ಯಾಂಕಲ್ಲಿ ಕೆಲಸಕ್ಕಿದ್ರಲ್ವಾ, ನಿಮಗೆ ಪದೇ ಪದೇ ಟ್ರಾನ್ಸ್ಫರ್ ಇರ್ತಿತ್ತಲ್ವಾ ಅಂತ ಕೇಳಿದೆ. ಹೌದು ಸರ್. ಸೊ ನೀವೇನು ಮಾಡಿದ್ರಿ, ಮಕ್ಕಳ ಶಿಕ್ಷಣ ಹಾಳಾಗಬಾರ್ದು ಅಂತ ಹೇಳಿ ಮಕ್ಕಳನ್ನು ಹೆಂಡತಿಯನ್ನು ಮನೆ ಮಾಡಿ ಇಲ್ಲೇ ಇಟ್ಟು ಇರಿಸಿದ್ರಿ. ನೀವು ಟ್ರಾನ್ಸ್ಫರ್ ಆದಾಗೆಲ್ಲ ಯಾವ್ಯಾವ ಊರಿಗೆ ಹೋಗಬೇಕಿತ್ತೋ ಹೋಗಿ ಬರ್ತಿದ್ರಿ, ಹೌದಾ ಅಂತ ಕೇಳಿದೆ. ಹೌದು ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ಇಲ್ಲಿ ಡಿಫ್ರೆನ್ಸ್ ಆಗೋದು ಇಲ್ಲಿ ಸರ್, ಇವಾಗ ನೀವು ಕೆಲಸದ ಮೇಲೆ ಹೊರಗಡೆ ಇರ್ತೀರಾ, ವಾರಕ್ಕೊಂದ್ಸರಿನೋ ಹದಿನೈದು ದಿವ್ಸಕ್ಕೊಂದ್ಸರಿ ಮನೆಗೆ ಬಂದು ಹೋಗ್ತೀರಾ, ಮಕ್ಕಳಿಗೆ ಅಪ್ಪ ಮಿಸ್ ಆಗ್ತಾ ಇದೆ. ಆದರೆ ಅಮ್ಮ ಏನು ಹೇಳ್ತಾ ಇದ್ರು, ಮಕ್ಕಳಿಗೆ ಪ್ರತಿ ಸರಿ ಹೇಳ್ತಿದ್ರು, ನೋಡಿ ನಿಮ್ಮಪ್ಪ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ನೋಡಿ ನಮಗೋಸ್ಕರ ಅವರು ಊರೂರು ಸುತ್ತಾ ಇದ್ದಾರೆ, ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ, ಬ್ಯಾಂಕಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಸಂಪಾದನೆ ಮಾಡ್ತಾ ಇದ್ದಾರೆ. ಸೊ ಅವ್ರು ಹೇಳಿದ್ದು ಉದ್ದೇಶ ಇಲ್ಲಿ ಯಾವುದು ತಪ್ಪಿಲ್ಲ, ಆದರೆ ಇಲ್ಲಿ ಮಕ್ಕಳು ಇದನ್ನು ಯಾವ ರೀತಿ ಅರ್ಥ ಮಾಡ್ಕೋತವೆ ಅನ್ನೋದ್ರ ಬಗ್ಗೆ ನಾವು ಗಮನಿಸಬೇಕಾಗತ್ತೆ. ಅಂದರೆ ನಾವು ಹೇಳ್ತೀವಿ, children are not miniature adults. ನಮ್ಮ ಯೋಚನೆಗಳು ಮಕ್ಕಳಲ್ಲಿ ಇರೋದಿಲ್ಲ, ಅವರು ಸನ್ನಿವೇಶಗಳನ್ನು ಮಾತುಗಳನ್ನು ಅರ್ಥ ಮಾಡ್ಕೊಳ್ಳೋ ರೀತಿ ಸಂಪೂರ್ಣ ಡಿಫ್ರೆಂಟ್ ಆಗಿರಬಹುದು.
ಇದನ್ನು ನಾವು ಯಾವತ್ತೂ ನೆನ್ಪಿಟ್ಕೋಬೇಕು. ಸೊ ಈ ಮಕ್ಕಳು ಅರ್ಥ ಮಾಡ್ಕೊಂಡಿದ್ದೇನು ಅಂತ ಹೇಳಿದರೆ, ಸಂಬಂಧಗಳಷ್ಟು ಇಂಪಾರ್ಟೆಂಟ್ ಅಲ್ಲ. ಸೊ ಅಪ್ಪ ದೂರ ಇದ್ರೂ ಪರವಾಗಿಲ್ಲ, ಬಟ್ ಸಂಪಾದನೆ ಮಾಡಬೇಕು. ಅಪ್ಪನ ಪ್ರೀತಿ ನಮಗೆ ಸಿಗದೇ ಇದ್ರೂ ಪರವಾಗಿಲ್ಲ, ಬಟ್ ಸಂಪಾದನೆ ಮಾಡಬೇಕು. ಮಕ್ಕಳು ಕಲ್ತ್ಕೊಂಡದ್ದು ಇದನ್ನು. ಹಾಗೆ ಸೊ ಮಕ್ಕಳಿಗೆ ಜೀವನದಲ್ಲಿ ದುಡ್ಡಿನ ಪ್ರಾಮುಖ್ಯತೆ ಹೆಚ್ಚಾಯ್ತೆ ಹೊರತು ಸಂಬಂಧಗಳು ಪ್ರಮುಖ ಅನ್ನಿಸ್ಲಿಲ್ಲ. ಇದನ್ನ ಹೇಳಿ ಮಾಡಿದ್ದಲ್ಲ, ನೀವು ಆಚರಣೆ ಮಾಡಿ ತೋರಿಸಿದ್ದು. ಇದನ್ನ ನಾವು ಅರ್ಥ ಮಾಡಿಕೊಂಡಾಗ ನಮಗೆ ನಾವು ಮಕ್ಕಳ ಜೊತೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಜ್ಞಾನೋದಯ ಆಗಬಹುದು ಅಂತ ನಾನು ಅನ್ಕೋತೀನಿ. ಆದರೆ ನಾವು ಅಂದ್ಕೊಂಡ ಹಾಗೆ ಮಕ್ಕಳು ಅರ್ಥ ಮಾಡ್ಕೊಳ್ಳೋದಿಲ್ಲ. ಹೆತ್ತವರೇ, ದಯವಿಟ್ಟು ತಿಳ್ಕೊಳ್ಳಿ, ಈಗ ನಾವು ಅವರಿಗೆ ಕೊಡೋ ಕೊಡೋಕ್ಕೆ ಆಗುವಂಥದ್ದು ಪ್ರೀತಿ, ದುಡ್ಡಿನ ವಿಚಾರ ಅಲ್ಲ. ಇಂಥ ಹಲವಾರು ಅನುಭವಗಳು ನನ್ನ ಜೊತೆ ಇದ್ದಾವೆ. ಬಹುಶಃ ಇನ್ನೊಂದನ್ನು ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅಪೋಲೋ ಹಾಸ್ಪಿಟಲ್ಲಿ ನರ್ಸಿಂಗ್ ನರ್ಸಿಂಗ್ ಸ್ಟಾಫ್ಗೆ ಟ್ರೈನಿಂಗ್ ಮಾಡ್ತಾ ಇದ್ದೆ. ಒಬ್ಬರು ನರ್ಸ್ ಬಂದು ಹೇಳಿದರು, ಸರ್ ನನಗೆ ಗಲ್ಫ್ ಕಂಟ್ರೀಸ್ಗೆ ಹೋಗೋದಕ್ಕೆ ಅವಕಾಶ ಇದೆ, ನಾನು ಸೆಲೆಕ್ಟ್ ಆಗಿದ್ದೀನಿ, ನನಗೆ ಸುಮಾರು ಇಲ್ಲಿಗಿಂತ ಎಂಟು ಪಟ್ಟು ಜಾಸ್ತಿ ಸಂಬಳ ಬರುತ್ತೆ, ಹೋಗಲೋ ಬೇಡವೋ ಅಂತ ಕೇಳಿದರು. ನಾನು ಹೇಳಿದೆ, ಈ ಪ್ರಶ್ನೆ ನನಗಲ್ಲ, ನೀವು ನಿಮ್ಮ ಫ್ಯಾಮಿಲಿನ ಕೇಳಿ, ಪ್ರಮುಖವಾಗಿ ನಿಮ್ಮ ಮಕ್ಕಳನ್ನು ಕೇಳಿ, ಅವರು ಓಕೆ ಅಂತ ಹೇಳಿದರೆ ನೀವು ಹೋಗ್ಬೋದು ಅಂತ ಹೇಳಿದೆ. ಅವರು ಆವಾಗ ಬಹಳ ಲಜ್ಜೆಪಟ್ಟು ಹೇಳಿದರು, ಸರ್ ನನ್ನ ಮಕ್ಕಳನ್ನು ಕೇಳಿದೆ ಅಂತ ಹೇಳಿ. ಏನು ಹೇಳಿದರು ನಿಮ್ಮ ಮಕ್ಕಳು ಅಂತ ಕೇಳಿದೆ. ಆ ಮಕ್ಕಳು ಬಹಳ ನೇರವಾಗಿ ಹೇಳಿದ್ರಂತ, ಅಮ್ಮ ನನಗೆ ನೀನು ಬೇಕು, ನೀನು ದುಡ್ಡು ಬೇಡ. ಈ ಮಾತನ್ನು ಅವ್ರು ನೇರವಾಗಿ ಹೇಳಿಲ್ಲ, ನನಗೆ ನೀನು ಬೇಕು, ನೀನು ಇಲ್ಲೇ ಇರು, ನೀನು ಅಲ್ಲಿ ಹೋಗೋದು ಬೇಡ, ನೀನು ಇಲ್ಲೇ ಇರಬೇಕು ಅಂತ ಹೇಳಿ. ನಾನು ಹೇಳಿದೆ, ನಿಮ್ಗೆ ಆನ್ಸರ್ ಸಿಕ್ಕಾಗಿದೆ, ಮತ್ ಮತ್ತ್ಯಾಕೆ ದುಡ್ಡಿನ ಆಸೆಗೆ ಬೀಳ್ತೀರಾ? ಯಾಕಂದರೆ ಈ ಸನ್ನಿವೇಶ ಏನಿದೆ, ಈ ಪ್ರೀತಿ ಮಕ್ಕಳಿಗೆ ಏನು ಇವಾಗ ಬೇಕಾಗಿದೆ, ಅದನ್ನು ನೀವು ಹದಿನೆಂಟು ಇಪ್ಪತ್ತು ವರ್ಷ ಕೊಡ್ತೀನಿ ಅಂದ್ರೆ ಅವ್ರಿಗೆ ಬೇಕಾಗಿಲ್ಲ. ಆದ್ದರಿಂದ ದಯವಿಟ್ಟು ಕಾಂಪ್ರಮೈಸ್ ಮಾಡಬೇಡಿ, ನೀವು ಇಲ್ಲೇ ಮುಂದುವರಿಸಿ. ಹಾಂ, ದುಡ್ಡಿಂದ ಒಂದು ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದು, ಆದರೆ ಮಕ್ಕಳಿಗೆ ನೀವು ಸಿಗ್ತಾ ಇದ್ದೀರಾ, ನಿಮ್ಮ ಬಾಂಧವ್ಯ ಏನಿದೆ ಇದು ಖಂಡಿತ ಬೆಳೆಯುತ್ತೆ. ಆದ್ದರಿಂದ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಮಕ್ಕಳಿಗೆ ಯಾವುದು ಪ್ರಯಾರಿಟಿ ಅನ್ನೋದನ್ನು ಪರ್ಟಿಕ್ಯುಲರ್ ಆಗಿ ಸಂಬಂಧಗಳು ನಿಮಗೆ ಬೇಕು, ಮಕ್ಕಳ ಜೊತೆ ಸಂಬಂಧ ಚೆನ್ನಾಗಿ ಬೆಳೆಸಿ, ಅವರಿಗೆ ಭರ್ಪೂರ್ ಪ್ರೀತಿ ಕೊಡಿ. ಹಾಗಂತ ಅವರನ್ನು ಪ್ರೀತಿಯಿಂದ ಹಾಳು ಮಾಡೋದಂತಲ್ಲ. ಮಕ್ಕಳು ಡಿಸಿಪ್ಲಿನನ್ನು ಅರ್ಥ ಮಾಡ್ಕೋತವೆ, ನೀವು ಸರಿಯಾದ ರೀತಿಯಲ್ಲಿ ಹೇಳಿಕೊಟ್ಟಾಗ ಅದನ್ನು ಫಾಲೋ ಕೂಡ ಮಾಡ್ತವೆ, ಕಲ್ತ್ಕೋತವೆ. ಅದೇ ಪ್ರೀತಿ ವಿಷಯಕ್ಕೆ ಬಂದಾಗ ಯಾವುದೇ ವಿಚಾರಕ್ಕೂ ಇಲ್ಲಿ ಕಾಂಪ್ರಮೈಸ್ ಮಾಡಬೇಡಿ ಅನ್ನೋದು ನನ್ನ ಒಂದು ಕಳಕಳಿಯ ವಿನಂತಿ ಹೆತ್ತವರಲ್ಲಿ.